ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಈ ಕೋಲಾರ ಅಂತ ಬಂದಾಗ ಅಲ್ಲಿ ಕಾಂಗ್ರೆಸ್ ಕಡೆಯಿಂದ ಸಾಕಷ್ಟು ಒತ್ತಡ ಇದೆ, ಅಸಮಾಧಾನ ಇದೆ, ಜೊತೆಗೆ ಬಣ ರಾಜಕೀಯ ಕೋಲಾರದಲ್ಲಿ ಜೋರಾಗಿ ನಡೀತಾ ಇದೆ. ಸೊ ಹಾಗಾಗಿ ಸದ್ಯ ಈ ಟಿಕೆಟ್ ಘೋಷಣೆ ಆದ ಬೆನ್ನಲ್ಲೇ ಅಲ್ಲಿನ ವಾತಾವರಣ ಹೇಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಹೇಶ್.
ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ ಆಯ್ಕೆ ವಿಚಾರವಾಗಿ ಇಷ್ಟು ದಿನ ಹೈಕಮಾಂಡ್ಗೆ ತಲೆನೋವಾಗಿ ಒಂದು ರೀತಿ ಕಗ್ಗಂಟಾಗಿ ಪರಿಣಮಿಸಿತ್ತು. ಆದರೆ ನಿನ್ನೆ ರಾತ್ರಿಯಿಂದ ಈಚೆಗೆ ಕೆ ಎಚ್ ಮುನಿಯಪ್ಪ ಅವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಬಹುತೇಕ ಟಿಕೆಟ್ ನಿರ್ಣಯ ಆಗಿರ್ತಕ್ಕಂಥ ಒಂದು ವಿಚಾರ ಹೊರಗೆ ಬಂದಿರತಕ್ಕಂಥದ್ದು. ಇದನ್ನು ವಿರೋಧಿಸಿ ಕೋಲಾರ ಜಿಲ್ಲೆಯ ಅಂದರೆ ಕೋಲಾರ ಲೋಕಸಭಾ ಕ್ಷೇತ್ರದ ಕೆಲ ಶಾಸಕರು ರಾಜೀನಾಮೆಗೆ ಮುಂದಾಗಿರ್ತಕ್ಕಂಥದ್ದು. ಅಂದರೆ ಚಿಂತಾಮಣಿ ಶಾಸಕ ಸುಧಾಕರ್, ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಮತ್ತು ಮಾಲೂರು ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡ ಸೇರಿದಂತೆ ಇನ್ನು ಎಮ್ ಎಲ್ ಸಿಗಳಾದ ನಜೀರ್ ಅಹ್ಮದ್ ಮತ್ತು ಎಮ್ ಅನಿಲ್ ಕುಮಾರ್ ಅವರು ಏನು ರಾಜೀನಾಮೆಗೆ ಮುಂದಾಗಿರ್ತಕ್ಕಂಥದ್ದು. ಕಾರಣ ಇಲ್ಲಿ ಏನು ಕೆ ಎಚ್ ಮುನಿಯಪ್ಪ ಏನಿದ್ದಾರೋ ಅವರ ಫ್ಯಾಮಿಲಿಗೆ ಟಿಕೆಟ್ ಕೊಡಬಾರ್ದು ಅನ್ನೋಂಥ ಒಂದು ಒತ್ತ ಅನ್ನೋ ಒಂದು ಒತ್ತಡವನ್ನು ಹೈಕಮಾಂಡ್ ಬಳಿ ಅಂದರೆ ಹೈಕಮಾಂಡ್ ಮೇಲೆ ಹಾಕಿದರು. ಅದನ್ನು ಹೊರತುಪಡಿಸಿ ಹೈಕಮಾಂಡ್ ಏನು ನಿನ್ನೆ ರಾತ್ರಿಯಿಂದ ಈಚೆಗೆ ಏನು ಚಿಕ್ಕಪೆದ್ದಣ್ಣ ಅವರ ಹೆಸರನ್ನು ಬಹುತೇಕ ಫೈನಲ್ ಮಾಡಿತ್ತು ಅನ್ನೋಂಥ ಮಾಹಿತಿಯನ್ನು ಪಡೆದಂಥ ಆ ಶಾಸಕರು ಇವತ್ತು ಅದನ್ನು ವಿರೋಧಿಸಿ ಏನು ರಾಜೀನಾಮೆಗೆ ಮುಂದಾಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನು ಅಂತಂದರೆ ಆ ಕೋಲಾರದ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಎರಡು ಬಣಗಳಿರ್ತಕ್ಕಂಥದ್ದು ಬಹು ಮುಖ್ಯವಾಗಿ. ಅಂದರೆ ಒಂದು ಕಡೆ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರ ಬಣ, ಮತ್ತೊಂದು ಕಡೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬಣ ಅಂತ ಎರಡು ಬಣಗಳಾಗಿರ್ತಕ್ಕಂಥ ಆಗಿದ್ವು. ಈ ಕೋಲಾರ ಲೋಕಸಭಾ ಕ್ಷೇತ್ರದ ಟಿಕೆಟ್ ವಿಚಾರವಾಗಿ ಏನು ಕೆ ಎಚ್ ಮುನಿಯಪ್ಪ ಅವರು ಹೈಕಮಾಂಡ್ ಬಳಿ ಒಂದು ಒತ್ತಾಯವನ್ನು ಮಾಡಿದ್ರು. ಅಂದರೆ ರಾಜ್ಯದಾದ್ಯಂತ ಮೂರು ಭಾಗಗಳಲ್ಲಿ ಏನು ಬಲಗೈಯವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಏನು ಸಚಿವರ ಮಕ್ಕಳಿಗೂ ಸಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಈಗ ಈ ನಿಟ್ಟಿನಲ್ಲಿ ಏನು ಎಡಗೈ ಸಮುದಾಯಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು ಕೋಲಾರದಲ್ಲಿ ಅನ್ನುವಂಥ ಆ ಬೇಡಿಕೆಯನ್ನು ಹೈಕಮಾಂಡ್ ಮೇಲೆ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಇದಕ್ಕೆ ಇದಕ್ಕೆ ವಿರುದ್ಧವಾಗಿ ಏನು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬಣ ಅಂದರೆ ಈಗ ರಾಜೀನಾಮೆ ಕೊಟ್ಟು ಕೊಡೋದಕ್ಕೆ ಹೋಗಿರ್ತಕ್ಕಂಥ ಈ ಶಾಸಕರು ಮತ್ತು ಎಮ್ ಎಲ್ ಸಿಗಳೇನಿದ್ರು ಇವರು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬಣವಾಗಿತ್ತು. ಇವರು ಏನು ಕೋಲಾರ ಜಿಲ್ಲೆಯಲ್ಲಿ ಏನು ಬಲಗೈ ಸಮುದಾಯದ ಮತಗಳು ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಬಲಗೈಯವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋಂಥ ಒತ್ತಾಯವನ್ನು ಮಾಡಿದ್ರು. ಇದರ ಜೊತೆಗೆ ಕೆ ಎಚ್ ಮುನಿಯಪ್ಪ ಅವರನ್ನು ಒಳಗೊಂಡಂತೆ ಅವರ ಒಂದು ಕುಟುಂಬಕ್ಕೆ ಏನು ಟಿಕೆಟನ್ನು ಘೋಷಣೆ ಮಾಡಬಾರದು ಅನ್ನೋಂಥ ಒತ್ತಾಯವನ್ನು ಸಹ ಹೈಕಮಾಂಡ್ ಮೇಲೆ ಹೇರಿದರು. ಇದನ್ನೆಲ್ಲನ ಇದೆಲ್ಲದ ಎಲ್ಲದನ್ನ ಹೊರತುಪಡಿಸಿ ಹೈಕಮಾಂಡ್ ಏನು ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಟಿಕೆಟನ್ನು ಬಹುತೇಕ ಫೈನಲ್ ಮಾಡಿದ್ರಿಂದ ಆ ಹಿನ್ನೆಲೆಯಿಂದಾಗಿ ಇವತ್ತು ಏನು ಈ ಶಾಸಕರು ಮತ್ತು ಎಮ್ ಎಲ್ ಸಿಗಳು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಏನು ಈ ಅಂದರೆ ಬೆಳಗ್ಗೆ ರಾಜೀನಾಮೆ ಕೊಡೋದಕ್ಕೆ ಬೆಂಗಳೂರಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಮನೆಯಲ್ಲಿ ಒಂದು ಸುತ್ತಿನ ಮಾತುಕತೆ ನಡೀತದೆ. ಅಲ್ಲಿ ಅವರನ್ನು ಏನು ಅವರನ್ನು ಮನವೊಲಿಸುವ ಕಾರ್ಯನೂ ಸಹ ನಡೆ ಅಲ್ಲಿ ನಡೀತದೆ. ಆದರೆ ಅದು ಯಶಸ್ಸಾಗೋದಿಲ್ಲ. ಇದಾದ ನಂತರ ಇವರು ಏನು ಶಾಸಕರೇನಿದಾರೋ ಇವರು ಮಂಗಳೂರು ಮಂಗಳೂರಿನಲ್ಲಿ ಸ್ಪೀಕರ್ ಅವರು ಇರೋ ಇರೋವಂಥ ಒಂದು ವಿಚಾರ ತಿಳಿದುಕೊಂಡು ಇಲ್ಲಿ ಮಂಗಳೂರಿಗೆ ಹೋಗೋದಕ್ಕೆ ಬೆಂಗಳೂರಿನ ಏರ್ಪೋರ್ಟ್ಗೆ ಹೋಗಿ ಅಂದರೆ ಏರ್ಪೋರ್ಟಲ್ಲಿ ಒಂದು ಟಿಕೆಟ್ ಬುಕ್ಕಿಂಗನ್ನು ಸಹ ಮಾಡ್ತಾರೆ. ಅದಾದ ನಂತರ ವಿಧಾನಸೌಧಕ್ಕೆ ಹೋಗಿ ಅಲ್ಲಿ ರಾಜೀನಾಮೆ ಕೊಡೋದಕ್ಕೆ ಕೊಡೋದಕ್ಕೂ ಸಹ ಮುಂದಾಗುವಂಥದ್ದು. ಈ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ she ಅವರು ಇವತ್ತು ರಾತ್ರಿ ಹತ್ತು ಗಂಟೆಗೆ ಏನು ಕೋಲಾರ ಜಿಲ್ಲೆಯ ನಾಯಕರುಗಳು ಮತ್ತು ಶಾಸಕರುಗಳು ಏನಿದ್ದಾರೋ ಅಂದರೆ ಲೋಕಸಭಾ ಚುನಾವಣಾ ವ್ಯಾಪ್ತಿಗೆ ಏನು ಒಳಪಡುವಂಥ ಶಾಸಕರು ಏನಿದ್ದಾರೋ ಅವ್ರ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಿ ಬಗೆಹರಿಸೋದಾಗಿ ಹೇಳಿರ್ತಕ್ಕಂಥದ್ದು. ಹೀಗಾಗಿ ನಾವಿಲ್ಲಿ ಕಾದು ನೋಡಬೇಕಿದೆ ಈ ಒಂದು ಏನು ಈ ಶಾಸಕರುಗಳ ಒಂದು ಅಸಮಾಧಾನವನ್ನು ಹೈಕಮಾಂಡ್ ಮಧ್ಯಪ್ರವೇಶಿಸಿ ಶಾಸಕರ ಒಂದು ಅಸಮಾಧಾನವನ್ನು ಏನು ತಣ್ಣಗೆ ಮಾಡಿಸ್ತಾರ ಅನ್ನೋಂಥದ್ದನ್ನ ನಾವಿಲ್ಲಿ ಸದ್ಯ ಕಾದು ನೋಡಬೇಕಾಗಿದೆ. ಮತ್ತು ಚಿಕ್ಕಬದ್ದಣ್ಣ ಅವರೇ ಟಿಕೆ ಏನು ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಾರ ಅಥವಾ ಇವರ ಒಂದು ಏನು ಕಾಂಗ್ರೆಸ್ ಈ ರಮೇಶ್ ಕುಮಾರ್ ಅವರ ಒಂದು ಬಣ ಏನಿದೆಯೋ ಅವರ ಒತ್ತಡಕ್ಕೆ ಹೈಕಮಾಂಡ್ ಮಣಿದು ಬೇರೆ ಅಭ್ಯರ್ಥಿಯನ್ನೇನಾದರೂ ಚೇಂಜ್ ಮಾಡ್ತಾರ ಅನ್ನೋಂಥದ್ದನ್ನ ಸದ್ಯ ನಾವಿಲ್ಲಿ ಕಾದು ನೋಡಬೇಕಾಗಿದೆ. Mahesh Narayana Swamy, Zee Kannada news, Kolar.
Yediyurappa ಅವರನ್ನ ಸಿಎಂ ಸ್ಥಾನದಿಂದ ಕೆಳಗೆ ಇಳಿಸಿದ್ದು ಜೋಶಿ ಅವರು ಅಂತೇಳಿ ಹೊಸ ಬಾಂಬನ್ನ ಸಿಡಿಸಿದ್ದಾರೆ ದಿಂಗಾಲೇಶ್ವರ ಸ್ವಾಮೀಜಿಗಳು. ಸೊ ಅವರು ಪ್ರಯತ್ನವನ್ನ ಮಾಡಿದ್ರು, ಆದರೆ ಆ ಪ್ರಯತ್ನಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನ ಇರಲಿಲ್ಲ, ಅಂದ್ರೆ ನಮ್ಮ ಹೋರಾಟ ಇರಲಿಲ್ಲ ಅಂತೇಳಿ. ಸೊ ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಸಿಎಂ ಸ್ಥಾನದಿಂದ ಕೆಳಗೆ ಇಳಿಸೋದಕ್ಕೆ ಕಾರಣ ಏನು ಅಂತಂದ್ರೆ ಅವರು ಜೋಶಿ ಅವರು ಅಂತೇಳಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆ ನಡೆದಿವೆ. ಇಂದು ಪ್ರಮುಖವಾಗಿ ಶಿರಹಟ್ಟಿಯ ಫಕೀರ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸುದ್ದಿಗೋಷ್ಠಿ ಮಾತನಾಡಿದರು. ಮಾ ಸುದ್ದಿಗೋಷ್ಠಿಯಲ್ಲಿ ಮಹತ್ವದ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವೀರಶೈವ ಲಿಂಗಾಯತರಿಗೆ ರಾಜಕೀಯದಲ್ಲಿ ಪ್ರಾತಿನಿಧ್ಯ ಸರಿಯಾಗಿ ಸಿಗ್ತಿಲ್ಲ ಮತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ. ಜೊತೆಗೆ ಸಮುದಾಯದ ಯಾವುದೇ ವ್ಯಕ್ತಿ ಹೋಗಲಿ, ಯಾವುದೇ ಸ್ವಾಮೀಜಿಗಳಾಗಲಿ, ಬೇರೆ ಬೇರೆ ನಾಯಕರು ಹತ್ರ ಹೋದಾಗ, ಅದು ವಿಶೇಷವಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹತ್ರ ಹೋದಾಗ ಸರಿಯಾಗಿ ನಮಗೆ ಸ್ಪಂದನೆ ಆಗ್ತಿಲ್ಲ. ಆದ್ದರಿಂದ ನಮಗೆ ತುಂಬ ನೋವಾಗಿದೆ. ಈಗ ಅವರು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಏನು ನಿಲ್ಲಿಸಿದ್ದಾರೆ, ಆ ಕ್ಷೇತ್ರಕ್ಕೆ ಅವರನ್ನು ಬದಲಾವಣೆ ಮಾಡಬೇಕು. ನಮಗೆ ಬದಲಾವಣೆ ಮಾಡದಿದ್ದರೆ ನಾವು ಒಂದು ಗಡುವನ್ನು ಕೊಡ್ತಾ ಇದ್ದೇವೆ. ಮಾರ್ಚ್ ಮೂವತ್ತೊಂದರ ಒಳ ಮೂವತ್ತೊಂದರ ತನಕ ಗಡುವು ಕೊಟ್ಟಿದ್ದೇವೆ. ಆ ಗಡುವೊಳಗೆ ಪಕ್ಷದ ವರಿಷ್ಠರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಬದಲಾವಣೆಸದಿದ್ದರೆ ನಮ್ಮ ನಿಲುವನ್ನು ಏಪ್ರಿಲ್ ಎರಡರಂದು ಏನು ನಿರ್ಧಾರ ತೆಗೆದುಕೊಳ್ತೇವೆ, ನಾವು ಯಾರನ್ನ ಕಣಕ್ಕಿಳಿಸ್ಬೇಕು ಅಥವಾ ನಾವು ಯಾರನ್ನ ಬೆಂಬಲ ಮಾಡಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ತೇವೆ ಎಂಬ ಹೇಳಿಕೆಯನ್ನು ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಕೊಟ್ಟಿದ್ದಾರೆ. ಯಾಕೆಂದರೆ ಸ್ವತಃ ನಾನೇ ಹಿಂದೆ ಕರೆ ಮಾಡಿದಾಗ ಕೆಲವು ವಿಚ ಕೆಲಸವೊಂದಕ್ಕೆ ನಿಮ್ಮ ಸಮುದಾಯದ ನಾಯಕರಿಲ್ಲವೇ ಎಂಬ ಪ್ರಶ್ನೆಯನ್ನು ಮಾಡಿದಾಗ ನನಗೆ ಸಾಕಷ್ಟು ನೋವಾಯಿತು. ಆದ್ದರಿಂದ ಇವತ್ತು ನಾನು ಚುನಾವಣೆ ಬಂದಿದೆ, ಅವತ್ತು ನಮ್ಮನ್ನು ಕೇಳ್ ಕೇಳಿದಾಗ ನಾನು ಕೇಳ್ತಾ ಇದ್ದೆ ಅವರನ್ನ, ನಿಮ್ಮ ಸಮುದಾಯದ ಸ್ವಾಮೀಜಿಗಳಿಲ್ಲವೇ ಅಂತ. ಆದ್ದರಿಂದ ಇವರು ಒಂದು ರೀತಿಯ ಅಧಿಕಾರದ ಮದ ಮತ್ತು ಸಂಪತ್ತಿನ ಮದ ಅವ್ರನ್ನ ತುಂಬಿ ಅವರಲ್ಲಿ ತುಂಬಿ ತುಳುಕ್ತಾ ಇದೆ. ಆದ್ದರಿಂದ ಅವರು ಸಾಕಷ್ಟು ರೀತಿಯ ಕೊಬ್ಬಿದ್ದಾರೆ. ಇವತ್ತು ಅಂತಹ ವ್ಯಕ್ತಿ ನಮಗೆ ಬೇಡ. ಆದ್ದರಿಂದ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಖಂಡಿತವಾಗಲೂ ಬೇರೊಬ್ಬ ವ್ಯಕ್ತಿಯನ್ನು ಅಭ್ಯರ್ಥಿಯನ್ನು ಹಾಕಬೇಕಾಗಿದೆ. ಆದ್ದರಿಂದ ನಾವು ಇಡೀ ಏನು ವೀರಶೈವ ಲಿಂಗಾಯತ ಸ್ವಾಮೀಜಿ ಇವತ್ತು ಸಭೆಯನ್ನು ಸೇರಿದ್ದೇವೆ. ಸಭೆ ಸೇರಿ ಇಷ್ಟು ಚಿಂತನ ಮಂಥನ ಮಾಡಿದ್ವಿ, ಎಲ್ಲವನ್ನ ಎಲ್ಲ ಸ್ವಾಮೀಜಿಗಳ ಸಲಹೆ ಸೂಚನೆ ಪಡೆದೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವೇನು ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎನ್ನುವುದನ್ನು ತಮ್ಮ ಮುಂದೆ ಬಂದು ತಿಳಿಸುತ್ತೇನೆ. ಯಾಕಂದರೆ ನಾನು ಯಾವುದೇ ರೀತಿಯ ನನ್ನ ಹೇಳಿಕೆ ಅಥವಾ ನನ್ನ ನಿರ್ಧಾರ ನಮ್ಮ ನಿರ್ಧಾರದ ಹಿಂದೆ ಸರಿಯುವುದಿಲ್ಲ. ಇನ್ನು ನಾನೇ ಪ್ರಹ್ಲಾದ್ ಜೋಶಿಯವರ ವಿರುದ್ಧ ಸ್ಪರ್ಧಬೇಕು ಸ್ಪರ್ಧಿಸಬೇಕೋ ಬೇಡವೋ ಎಂಬ ಬಗ್ಗೆ ತೀರ್ಮಾನವಾಗಿಲ್ಲ. ನಮ್ಮ ತೀರ್ಮಾನ ಮಾರ್ಚ್ ಏನು ಮೂವತ್ತೊಂದರ ನಂತರ ಗಡುವು ಕೊಟ್ಟಿದ್ವಿ. ಅಷ್ಟರೊಳಗೆ ಅವ್ರು ಏನಾದರೂ ನಿರ್ಧಾರ ಬದಲಾವಣೆ ಮಾಡಿದರೆ, ಅಭ್ಯರ್ಥಿನ ಬದಲಾವಣೆ ಮಾಡಿದರೆ ಖಂಡಿತವಾಗಲೂ ಏಪ್ರಿಲ್ ಎರಡರಂದು ನಮ್ಮ ನಿರ್ಧಾರ ಅಚಲ ಆಗ್ತದೆ. ಅವಾಗ ಮುಂದಿನ ನಡೆ ಇರುತ್ತೆ. ನಾವು ಯಾವುದೇ ರಾಜಕೀಯ ಅಥವಾ ವ್ಯಕ್ತಿಗತವಾಗಿ ವಿರೋಧ ಮಾಡೋದಿಲ್ಲ. ಸಮಾಜಕ್ಕೆ ಅನ್ಯಾಯ ಆದಾಗ, ಸ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ, ನಮ್ಮ ಮಠಾಧೀಶರಿಗೆ ಅನ್ಯಾಯ ಆದಾಗ ನಾವು ಖಂಡಿತವಾಗಲೂ ಪ್ರಶ್ನೆ ಮಾಡ್ತೇವೆ, ಖಂಡಿತವಾಗಲೂ ಕೇಳ್ತೇವೆ. ಏಕೆ ಇತ್ತೀಚಿನ ದಿನಗಳಲ್ಲಿ ನಮಗೆ ರಾಜಕೀಯ ಮತ್ತು ಧಾರ್ಮಿಕ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಇದರಲ್ಲಿ ನಮಗೆ ಸರಿಯಾದಂಥ ಪ್ರಾತಿನಿಧ್ಯ ಸಿಗ್ತಿಲ್ಲ, ಸಾಕಷ್ಟು ಅನ್ಯಾಯ ಆಗ್ತಿದೆ. ಆ ಅನ್ಯಾಯವನ್ನು ಎಲ್ಲಿ ಹೇಳಬೇಕು ಅನ್ನೋದು ಆಗ್ತಾ ಇಲ್ಲ. ಆದ್ದರಿಂದ ಈ ಮೂಲಕ ಖಂಡಿತವಾಗಲೂ ನಾವು ಯಾವುದೇ ಪೂರ್ವಾಗ್ರಹ ಪೀಡಿತಾಗಿಲ್ಲ. ನಮಗೆ ಅನ್ಯಾಯ ಆದಾಗ ಮಾತ್ರ ಈ ಪ್ರಶ್ನೆ ಮಾಡ್ತಿದ್ದೇವೆ. ಈಗೂ ಕಾಲ ಮಿಂಚಿಲ್ಲ. ಪಕ್ಷದ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಕೂಡಲೇ ನಮ್ಮ ನಿರ್ಧಾರಕ್ಕೆ, ನಮ್ಮ ಮನವಿಗೆ ಸ್ಪಂದನೆ ಮಾಡಬೇಕು ಎಂಬ ಒತ್ತಾಯನ ದಿಂಗಾಲೇಶ್ವರ ಸ್ವಾಮಿಗಳು ಮಾಡಿದ್ದಾರೆ. ಈ ಮೂಲಕ ಪ್ರಹ್ಲಾದ್ ಜೋಶಿಯವರನ್ನ ಟಾರ್ಗೆಟ್ ಮಾಡಿದಂಥ ದಿಂಗಾಲೇಶ್ವರ ಸ್ವಾಮಿಗಳು ಮೊದಲಿಂದಲೂ ಅವರಲ್ಲಿ ಸೈದ್ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಇತ್ತು. ನಂತರ ಅವರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯ ಹಿಂದೆ ಮುಖ್ಯಮಂತ್ರಿಗಳನ್ನು ಅಧಿಕಾರದಿಂದ ಕೆಳಗಿಳಿಸಿದಾಗಲೂ ಅವರ ಭಿನ್ನಾಭಿಪ್ರಾಯ ಆಗಿತ್ತು. ಅಂದಿನಿಂದಲೂ ಸಾಕಷ್ಟು ರೀತಿಯ ವೇದಿಕೆ ಹಂಚಿಕೊಳ್ಳೋದ್ರಲ್ಲಿ ಇರಲಿ, ಬೇರೆ ಬೇರೆ ಕಾರ್ಯಕ್ರಮ ವಿಚಾರ ಸಂಬಂಧಪಟ್ಟಾಗಲಿ ಸಾಕಷ್ಟು ರೀತಿ ಇವತ್ತು ಆ ವಿಚಾರ ಅದು ಚುನಾವಣಾ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಚುನಾವಣಾ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ನಿಲುವನ್ನು ಸ್ಪಷ್ಟನೆಯನ್ನು ಇಟ್ಟುಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸವನ್ನು ದಿಂಗಾಲೇಶ್ವರ ಸ್ವಾಮಿಗಳು ಮಾಡಿದ್ದಾರೆ. ನೋಡಬೇಕಾಗಿದೆ, ಮಾರ್ಚ್ ಮೂವತ್ತೊಂದರೊಳಗೆ ಏನಾದರೂ ಭಾರತೀಯ ಜನತಾ ಪಕ್ಷದ ಹಿರಿಯರು ಮುಖಂಡರು ಅಭ್ಯರ್ಥಿನ ಬದಲಾವಣೆ ಮಾಡ್ತಾರಾ, ಇಲ್ಲ ಬದಲಾವಣೆ ಮಾಡದಿದ್ದರೆ ಏಪ್ರಿಲ್ ಎರಡರಂದು ಇವರ ನಿರ್ಧಾರ ಏನಾಗ್ತದೆ? ಖಂಡಿತವಾಗಲೂ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ದಿಂಗಾಲೇಶ್ವರ ಸ್ವಾಮಿ ಮಹಾಸ್ವಾಮಿಗಳು ಈ ಅಖಾಡ ಕಿಳಿತಾರೆಂಬುದು ಸಹ ಸಾಕಷ್ಟು ಕುತೂಹಲಕಾರಿ ಕುತೂಹಲವನ್ನು ಮೂಡಿಸಿದಂಥದ್ದು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ Kalmesh Mandyal, Zee news Kannada, Hubballi.
ಕಾಂಗ್ರೆಸ್ನವರಿಗೆ ಸೋಲಿನ ಭಯ ಕಾಡ್ತಿದೆ, ಹಾಗಾಗಿ ಹತಾಶರಾಗಿ ಅವರು ಹೀಗೆ ಮಾತನಾಡ್ತಿದ್ದಾರೆ. ಶಿವರಾಜ್ ತಂಗಡಗಿ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆರ್ ಅಶೋಕ್ ಒತ್ತಾಯ ಮಾಡಿದ್ರು. ಜೊತೆಗೆ ರಾಜ್ಯದಲ್ಲಿರುವಂಥ ಜನ ಬೆಂಗಳೂರನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ಈ ಒಂದು ಪರಿಸ್ಥಿತಿ ಬರೋದಕ್ಕೆ ಕಾರಣ ರಾಜ್ಯ ಸರ್ಕಾರವೇ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್.
ಕಾಂಗ್ರೆಸ್ ವಿರುದ್ಧ ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾರಣ ಏನಂತಂದರೆ, ಶಿವರಾಜ್ ತಂಗಡಗಿಯವರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಅವಾಚ್ಯವಾಗಿ ಮಾತನಾಡಿದರು. ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಅವರು ಭಾಷಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮೋದಿ ಮೋದಿ ಅಂತ ಕೂಗುವವರ ಕಪಾಳಕ್ಕೆ ಹೊಡಿಬೇಕು, ಚಪ್ಪಲಿಯಲ್ಲಿ ಹೊಡಿಬೇಕು ಅನ್ನೋಂಥ ಮಾತನ್ನು ಹೇಳಿದರು. ಇದು ಕಾಂಗ್ರೆಸ್ನವರ ಹತಾಶೆ ಅಂತೇಳಿ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಸತತವಾಗಿ ಸೋಲಿನಿಂದ ಇರುವಂಥ ಹತಾಶೆಯಿಂದಾಗಿ ಈ ರೀತಿಯ ಮಾತುಗಳನ್ನು, ಈ ರೀತಿಯ ಪದಗಳನ್ನು ಬಳಸ್ತಾರೆ. ಶಿವರಾಜ್ ತಂಗಡಗಿ ಹಿಂದೆ ಬಿ ಜೆ ಪಿಯಲ್ಲಿದ್ದರು, ಸಚಿವರು ಕೂಡ ಆಗಿದ್ದರು. ಈ ಹಿಂದೆ ಅವರು ಬಿ ಜೆ ಪಿಯಲ್ಲಿದ್ದಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರನ್ನು ಬೈತಾ ಇದ್ರು, ಅವರಿಗೆ ಸೋನಿಯಾ ಗಾಂಧಿ ಹೊಡಿಬೇಕು ಅಂತ ಮಾತನ್ನು ಹೇಳ್ತಾ ಇದ್ರು. ಆದರೆ ಈಗ ಕಾಂಗ್ರೆಸ್ನಲ್ಲಿದ್ದಾರೆ, ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೊಡಿಬೇಕು ಅಂತ ಹೇಳ್ತಾರೆ. ಇದೇ ರೀತಿ ಅವರು ಮಾತಾಡ್ತಾ ಹೋದರೆ ಜನರೇ ಮುಂದೊಂದು ದಿನ ತಂಗಡಗಿ ಅವ್ರಿಗೆ ಹೊಡೀರಿ ಅನ್ನೋಂಥ ಮಾತು ಬರುತ್ತೆ ಅನ್ನೋಂಥ ಮಾತನ್ನು ಇವತ್ತು ಆರ್ ಅಶೋಕ್ ಅವರು ಹೇಳಿದ್ದಾರೆ. ಅಲ್ಲದೆ ಕಾಂಗ್ರೆಸ್ನ ಸಂಸ್ಕೃತಿ ಇದು. ಕಾಂಗ್ರೆಸ್ನಲ್ಲಿ ಇರುವಂಥ ಇಂತಹ ಸಚಿವರನ್ನು ಇನ್ನೂ ಕೂಡ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರನ್ನಾಗಿ ಅವರು ಮುಂದುವರಿಸ್ತಾ ಇದ್ದಾರೆ ಅಂದರೆ ಕಾಂಗ್ರೆಸ್ನ ಅಧೋಗತಿ ಏನು ಅನ್ನೋಂಥದ್ದು ಗೊತ್ತಾಗತ್ತೆ, ಪರಿಸ್ಥಿತಿ ಏನು ಅನ್ನೋಂಥದ್ದು ಗೊತ್ತಾಗತ್ತೆ. ತಕ್ಷಣ ಅವರನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತೇಳಿ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಇಂತಹ ಸಂಸ್ಕೃತಿ ಇಲ್ಲದ ಈ ರೀತಿಯ ಮಾತನಾಡುವಂತಹ ಸಚಿವರು ಕನ್ನಡ ಮತ್ತು ಸಂಸ್ಕೃತಿಯ ಸಚಿವರಾಗಿ ಮುಂದುವರಿಯೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅಲ್ಲದೆ ಕಮಲ ಕೆಸರಿನಲ್ಲಿ ಇರಬೇಕು ಅನ್ನೋಂಥ ಮಾತನ್ನು ಹೇಳ್ತಾರೆ. ಆದರೆ ಅವರಿಗೆ ಕಾಂಗ್ರೆಸ್ನವರಿಗೆ ಗೊತ್ತಿಲ್ಲ, ಕಾಂಗ್ ಕಮಲ ಕೆಸರಿನಲ್ಲಿಯೇ ಹುಟ್ಟಿ ದೇವರ ಮುಡಿಯನ್ನು ಸೇರುತ್ತೆ. ಹೊರೆ ಅಂದರೆ ಜೆ ಡಿ ಎಸ್ನ ಚಿಹ್ನೆ ಆಗಿರುವಂಥ ತೆನೆ ಹೊತ್ತ ಮಹಿಳೆ ಅನ್ನೋಂಥ ಚಿಹ್ನೆ ಏನಿದೆಯಲ್ಲ, ಅದರಲ್ಲಿ ಹೊರೆ ಇದೆಯಲ್ಲ, ಆ ಹೊರೆ ಅದು ಕೂಡ ಗದ್ದೆಯಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಆ ಹೊರೆ ಗದ್ದೆಯಲ್ಲಿ ಇರೋದಲ್ಲ, ಕಣದಲ್ಲಿ ಇರುತ್ತೆ. ಆದರೆ ಕೈ ಮಾತ್ರ ಭ್ರಷ್ಟಾಚಾರದ ಕೈ ಯಾವಾಗಲೂ ಕೈ ಕೊಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ತಿರುಗೇಟನ್ನು ಕೊಡುವಂಥ ಪ್ರಯತ್ನವನ್ನು ಇವತ್ತು ಆರ್ ಅಶೋಕ್ ಅವರು ಮಾಡಿದ್ದಾರೆ. ಇದೇ ವೇಳೆಯಲ್ಲಿ ರಾಜ್ಯದಲ್ಲಿ ಇರುವಂಥ ಕುಡಿಯೋ ನೀರಿನ ಸಮಸ್ಯೆ ವಿಚಾರವೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲ ಕಡೆಯಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇದೆ. ಒಣಗಿ ಹೋಗಿರುವಂಥ, ಬತ್ತಿ ಹೋಗಿರುವಂಥ ಕೆರೆ ಹತ್ರ ಹೋಗಿ ಇವರು ನೀರು ತುಂಬಿಸ್ತೀನಿ ಅನ್ನೋಂಥ ಮಾತನ್ನು ಹೇಳ್ತಾರೆ. ಮುಂದೆ ಯಾವತ್ತೋ ನೀರು ತುಂಬಿಸೋ ಕೆಲಸ ಮಾಡ್ತಾನಂತೆ. ಈಗ ನೀರು ತುಂಬಿಸ್ಲಿಕ್ಕೆ ಏನು ಸಮಸ್ಯೆ ಆಗಿದೆ, ತಕ್ಷಣ ನೀರು ತುಂಬಿಸುವಂಥ ಕೆಲಸವನ್ನು ಮಾಡಬೇಕಾಗಿತ್ತು, ಏನು ಮಣ್ಣು ತಿಂತಾ ಇದ್ದಾರಾ ಇಷ್ಟು ದಿನ ಅನ್ನುವಂಥ ಮಾತನ್ನು ಇವತ್ತು ಅಶೋಕ್ ಅವರು ಹೇಳಿದ್ದಾರೆ. ಅಲ್ಲದೆ ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಮಾಡೋದ್ರಲ್ಲಿ ಇವರು ಸಂಪೂರ್ಣ ವಿಫಲರಾಗಿದ್ದಾರೆ. ಒಂದು ಸಂದರ್ಭದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡ್ತೀವಿ ಅಂತ ಹೇಳಿದರು, ಆಮೇಲೆ ಬಾಂಬ್ ಬೆಂಗಳೂರು ಆಯಿತು, ಈಗ ಬಾಯ್ ಬಾಯ್ ಬೆಂಗಳೂರು ಆಗಿದೆ. ಅಂದರೆ ಇಲ್ಲಿ ಯಾರೂ ಕೂಡ ವಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ನೀರಿನ ಸಮಸ್ಯೆ ಇದೆ. ಅಂತಹ ಪರಿಸ್ಥಿತಿಗೆ ಈ ಸರ್ಕಾರ ತಂದು ತಂದಿಟ್ಟಿದೆ ರಾಜ್ಯವನ್ನು, ರಾಜಧಾನಿಯನ್ನು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದೇ ವೇಳೆಯಲ್ಲಿ ತೇಜಸ್ವಿನಿ ರಮೇಶ್ ಅವರ ಕುರಿತಾಗಿಯೂ ಕೂಡ ಅಶೋಕ್ ಅವರು ಪ್ರಸ್ತಾಪ ಮಾಡಿದರು. ಅವತ್ತು ಅವರಿವತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕಾರಣ ಏನು ಅಂತಂದರೆ ಅವರು ಕಾಂಗ್ರೆಸ್ಸಿಗೆ ಹೋಗ್ತಾ ಇದ್ದಾರೆ. ಅವರು ಕಾಂಗ್ರೆಸ್ನಲ್ಲಿಯೇ ಇದ್ದರು, ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಬಂದರು, ಬಿ ಜೆ ಪಿಯಲ್ಲಿ ನಾವು ಎಮ್ ಎಲ್ ಸಿ ಮಾಡಿದ್ವಿ ಅವರನ್ನು. ಆದರೆ ಈಗ ಬರಗಾಲ ಇದೆ, ಹಾಗಾಗಿ ಅವರು ಕಾಂಗ್ರೆಸ್ಸಿಗೆ ಹೋಗ್ತಾ ಇದ್ದಾರೆ ಅಂತ ಮಾತನ್ನು ವ್ಯಂಗ್ಯವಾಗಿ ಅಶೋಕ್ ಅವರು ಹೇಳಿದ್ದಾರೆ. ಇನ್ನೊಂದು ಪ್ರಮುಖ ವಿಚಾರ ಅಂದರೆ ಟಿಕೆಟ್ ಹಂಚಿಕೆ ವಿಚಾರ. ಇನ್ನೂ ಕೂಡ ಬಿ ಜೆ ಪಿಯಲ್ಲಿ ಚಿತ್ರದುರ್ಗದ ಅಭ್ಯರ್ಥಿ ಯಾರು ಅನ್ನೋದು ಸ್ಪಷ್ಟ ಆಗಿಲ್ಲ. ಅಲ್ಲಿ ಮಾದಾರ ಚೆನ್ನಯ್ಯ ಅವರು ಸ್ಪರ್ಧೆ ಮಾಡಬಹುದು ಅನ್ನೋಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಅಶೋಕ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ಸ್ವಾಮೀಜಿಯೂ ಕೂಡ ಸ್ಪರ್ಧೆ ಮಾಡಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಟಿಕೆಟ್ ಬೇರೆ ಯಾರಿಗೂ ಆಗೋದು ಖಚಿತ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಮಂಡ್ಯದಲ್ಲಿ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರದೇಶದಲ್ಲಿ ಇರ್ಬೋದು, ಬಿ ಜೆ ಪಿಯಲ್ಲಿರುವಂಥ ಒಳಜಗಳವನ್ನು ಸರಿಪಡಿಸಿದ್ದೀವಿ, ಸರಿಯಾಗತ್ತೆ. ಈಶ್ವರಪ್ಪ ಅವರು ಸಹಿತ ಕೆಲವೇ ದಿನಗಳಲ್ಲಿ ನಾಮಪತ್ರವನ್ನು ಕೂಡ ಹಾಕಿದರೂ ಸಹಿತ ಸಲ್ಲಿಸಿದರೂ ಸಹಿತ ವಾಪಸ್ ತಗೊಂಡು ವಾಪಸ್ ಬಿ ಜೆ ಪಿಗೆ ಬರ್ತಾರೆ ಅನ್ನೋಂಥ ವಿಶ್ವಾಸವನ್ನು ಆರ್ ಅಶೋಕ್ ಅವರು ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆಯಲ್ಲಿ ಶಿವರಾಜ್ ತಂಗಡಿಯವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ದೂರ ಏನಂತಂದರೆ ನಿಂಬಾಳ್ಕರ್, ವಾರ್ತಾ ಇಲಾಖೆ ಆಯುಕ್ತರಾಗಿರುವಂಥ ಹೇಮಂತ್ ನಿಂಬಾಳ್ಕರ್ ಅವರು ತಕ್ಷಣ ಆ ಸ್ಥಳದಿಂದ ಬೇರೆ ಕಡೆ ಹೋಗಬೇಕು, ಅವರ ಪ್ರಭಾವವನ್ನು ಬಳಸಿ ಮಾಧ್ಯಮದಲ್ಲಿ ಹೆಚ್ಚಿನ ಜಾಹೀರಾತನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಪತ್ನಿ ಅಂಜಲಿ ನಿಂಬಾಳ್ಕರ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಭ್ಯರ್ಥಿಯಾಗಿದ್ದಾರೆ ಕಾಂಗ್ರೆಸ್ನಿಂದ. ಹಾಗಾಗಿ ತಕ್ಷಣ ಹೇಮಂತ್ ನಿಂಬಾಳ್ಕರ್ ಅವರನ್ನು ಆ ಸ್ಥಳದಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ ಆಗ್ರಹಿಸಿ ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದಾರೆ.
ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.